ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಬೇಕಿಲ್ಲದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಮಂಡಳಿಯ ಸೆಸ್ ಹಣದಿಂದ ತೆಗೆದು ಬೇನಾಮಿ ಅಂದರೆ ಬೇಕಿಲ್ಲದ ಕಾರ್ಮಿಕರಿಗೆ ಬೇಕಿಲ್ಲದ ಟೆಂಡರ್ಗಳ ರೂಪ ಹೆಸರಿನಲ್ಲಿ ಇವತ್ತು ಲೂಟಿ ಮಾಡ್ತಕ್ಕಂಥದ್ದು ನಾವು ನೆನೆಸ್ಬೇಕಾಗ್ತದೆ ಉದ್ಯೋಗ ಅಂತ ಹೇಳ್ತಿದ್ದಾರೆ. ಈ ಟೆಂಡರ್ ಅನ್ನೋ ರೂಪದಲ್ಲಿ ಮಂಡಳಿ ಮುಳುಗೋಗಿದೆ. ಕಾರ್ಮಿಕ ಸಚಿವರಿಗೆ ನಾವು ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ತಂದು ಕಾರ್ಮಿಕರಿಗೆ ಕಾರ್ಮಿಕರ ಹೆಸರಿನಲ್ಲಿ ದುಡ್ಡನ್ನು ಲೂಟಿ ಮಾಡೋಂಥದ್ದನ್ನು ಕಾರ್ಯಕ್ರಮಗಳನ್ನು ತಂದರೆ ಪಕ್ಕದಲ್ಲಿ ಇನ್ನೇನು ಹೈಕೋರ್ಟ್ ಪಕ್ಕದಲ್ಲಿದೆ, ಹೈಕೋರ್ಟ್ಗೆ ಹೋಗಿ ಕೇಸನ್ನು ಹಾಕುವಂಥ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ.
ಇಲ್ಲಿ ಇಲಾಖೆ ಏನಪ್ಪ ಅನುಸರಿಸುತ್ತಂದ್ರೆ ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ಕೂಡ ಕ್ಲೈಮ್ ಕೊಡ್ತಾ ಇಲ್ಲ. ಒಬ್ಬ ಕಾರ್ಮಿಕ ತನ್ನ ಗಂಡನ್ ಕಳ್ಕೊಂಡು, ಮಹಿಳೆ ಕಾರ್ಮಿಕ ಗಂಡನ್ ಕಳ್ಕೊಂಡು ಆ ಬರಂತ ದುಡ್ಡಿಗೆ ಕಾಯ್ತಾ ಇರ್ತಾಳೆ. ತನ್ನ ಮಗನ್ ಕಳ್ಕೊಂಡು ತಾಯಿ ನನ್ನ ಮಗಂದು ಒಂದು ಡೆತ್ತಿನ ಸಹಾಯ, ಹಣಕಾಸಿನ ಸಹಾಯ ಬರುತ್ತೆ ಅಂದ್ರೆ ಕಾಂತ ಕಲ್ಕೊಂಡಿರ್ತಾರೆ. ಒಂದೂವರೆ ವರ್ಷ ಆಯ್ತು ಇಲ್ಲಿವರೆಗೆ ಬಂದಿರಲ್ಲ ಸರ್. ಒಬ್ಬ ಹೆಲ್ತ್ ಕ್ಯಾಂಪ್ ಟೆಂಡರ್ ತಗೊಂಡನು ಬಿಡ್ಡರ್ಸ್ ಬರ್ತಾನೆ, ಅದು ತಗೊಂಡು ಮೂರೇ ತಿಂಗಳಿಗೆ ಹೆಲ್ತ್ ಕ್ಯಾಂಪ್ ಇವನ್ನ ಹಣನ ಲೂಟಿ ಹೊಡಿತಾ ಇದ್ದಾನೆ. ಅವನಿಗೆ ಒಂದೂವರೆ ತಿಂಗಳಲ್ಲಿ ಬಿಲ್ ಪೇ ಆಗುತ್ತೆ. ಇವತ್ತು ರಿಪೋರ್ಟ್ ತಗೊಂಬಂದು ವಾರಕ್ಕೆ ಅವನಿಗೆ ಕೋಟಿಗಟ್ಟಲೆ ಬಿಲ್ ಪಾಸ್ ಆಗುತ್ತೆ. ನನ್ನ ಕಾರ್ಮಿಕ ಒಂದೂವರೆ ವರ್ಷಕ್ಕೆ ಅರ್ಜಿ ಹಾಕಿ ಅದು ಪರಿಶೀಲನೆ ಆದ್ರೂ ಕೂಡ ಮತ್ತೆ ಮರು ಪರಿಶೀಲನೆ ಅಂತ ಹೇಳಿ ಹೊರಗೆ ಗುತ್ತಿಗೆ ಟೆಂಡರ್ ಕೊಟ್ಟು ಕೋಟಿಗಟ್ಟಲೆ ಹೊಡಿತಾರೆ. ಕೇಳಿದ್ರೆ ಇದನ್ನ ನಾವು ನೈಜ ಕಾರ್ಮಿಕರನ್ನ ಪತ್ತೆ ಹಚ್ಚಿದಂತೆ ಯಾವಾಗ ಸಹ ಗೊತ್ತಿರಲ್ಲ ನೈಜ ಕಾರ್ಮಿಕ ಅಂತ ಅವ್ನಿಗೆ ಕಾರ್ಡ್ ಮಾಡಿದಾಗ ಗೊತ್ತಿರಲ್ಲ. ಒಬ್ಬ ಇನ್ಸ್ಪೆಕ್ಟರ್ ಅವ್ನು ಪರಿಶೀಲನೆ ಮಾಡಿದಾಗ ಗೊತ್ತಿರಲ್ಲ ನೈಜ ಕಾರ್ಮಿಕ ಅಂತ. ಇನ್ಸ್ಪೆಕ್ಟರ್ ಎಲ್ಲವಾಗಲೂ ಪರಿಶೀಲನೆ ಮಾಡಿದ್ರು ಕೂಡ ಇವತ್ತು ಮರು ಟೆಂಡರ್ ಕೊಡ್ತಾರೆ ಅಂದ್ರೆ ಈ ಇಲಾಖೆ ಎಷ್ಟು ಅವ್ಯವಹಾರ ನಡೀತದೆ ಅಂತ ತಮಗೆಲ್ಲ ಗೊತ್ತೈತಿ ಇವತ್ತು. ಹಾಗಾಗಿ ಇವತ್ತು ಮಾಧ್ಯಮದಾಗ ಹೇಳ್ತಾ ಇದೀವಿ, ಆದಷ್ಟು ಶೀಘ್ರದಲ್ಲೇ ಇನ್ನೊಂದು ವಾರದೊಳಗೆ ಗಡುವು ಕೊಡ್ತಾ ಇದ್ವಿ. ಗಡುವು ಏನು ಒಂದು ವಾರದೊಳಗೆ ನಮಗೆ ಬರಂತ ಕ್ಲೈಮ್ಗಳಲ್ಲಿ ಸಾವಿರಾರು ಕೋಟಿಗಳು ಹಂಗೆ ಪೆಂಡಿಂಗ್ ಇಟ್ಕೊಂಡ್ರೆ ಅವನ್ನ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇದೇ ಬೆಂಗಳೂರು ರಾಜಧಾನಿಯಲ್ಲಿ ನಾವು ಬೃಹತ್ ಮಟ್ಟದ ಒಂದು ಮುಷ್ಕರ ಅನ್ಕೊಂತ ಇದ್ವಿ. ಪ್ರತಿ ಜಿಲ್ಲೆಯಲ್ಲಿ ನಾವೇನು ಇಲಾಖೆ ಮುಂದೆ ಬಂದ್ ಮಾಡೋಂಥ ಕರೆಯನ್ನು ಕೊಡ್ತಾ ಇದೀವಿ, ಎಚ್ಚರಿಕೆ ಅನಿಸ್ತಾ ಇದೀವಿ. ಇಲಾಖೆಯಿಂದ ಸಾಕಷ್ಟು ನೋವಾಗಿದೆ. ಇವತ್ತು ಸಂತೋಷ್ ಲಾಡು ಬಹಳ ಸರ ಹೇಳ್ತಾರೆ, ನಾ ಕಾರ್ಮಿಕರಿಗೆ ಹಂಗು ಮಾಡಿದ ಹಿಂಗ್ ಮಾಡಿದ್ರೆ, ದಯಮಾಡಿ ಕಾರ್ಮಿಕರಿಗೆ ಏನು ಮಾಡಿಲ್ಲ ಅವರು. ಇವ್ರು ಮಾಡಿರೋದೇ ಅವರ ಸ್ನೇಹಿತರುಗಳಿಗೆ, ಅವರ ಸುತ್ತಮುತ್ತಲವರಿಗೆ ಟೆಂಡರ್ ಕೊಟ್ಟು ದುಡ್ಡು ಹೊಡೆಯಂತ ಕಾರ್ಯಕ್ರಮ ಮಾಡ್ತಾವ್ರಿಗೆ. ಇವತ್ತು ಕಾರ್ಮಿಕರಿಗೇನು ಇವತ್ತು ಟೆಂಡರ್ ತಗೊಂಡಿರೋದು ಎಲ್ಲ ಬೋಗಸ್ ಕಂಪ್ನಿಗಳು, ಆ ಕಂಪ್ನಿ ಹೆಸರುಗಳಲ್ಲಿ ಹಾಕ್ಸಿ ಇವ್ರ ಸ್ನೇಹಿತರುಗಳು ಅದನ್ನ ನಡೆಸ್ತಾ ಇದ್ದಾರೆ. ನಿಮ್ಗೆ ತಮ್ಗೆಲ್ಲ ಗೊತ್ತಿರ್ಬೋದು, ಈ ಒಂದೊಂದು ಈ ಕಂಪ್ನಿಗಳು ಮಾಡ್ತಿರೋದು ಅವರ ಸ್ನೇಹಿತರುಗಳೇ. ಅವರೇ ತಗೊಂಬಂದು ಒಂದು ಕಂಪ್ನಿ ಹೆಸರು ಹಾಕ್ಸ್ಬಿಟ್ಟು ಹೊರಗೆ ಗುತ್ತಿಗೆ ಅಂತ ಟೆಂಡರ್ ತಗೊಂಡು ಬೇರೆ ಹಂಚಿ ದುಡ್ಡು ಹೊಡಿತಾರೆ. ನನ್ನ ಕಾರ್ಮಿಕ ಅಲ್ದಾಡ್ತದ ಸರ್. ಇವತ್ತು ಡಾಕ್ಯುಮೆಂಟ್ಸ್ ಇದಾವೆ, ಎಲ್ಲ ಇದಾವೆ. ಒಂದು ವರ್ಷ ಆಯ್ತು ಒಬ್ಬ ಕಾರ್ಮಿಕ ತನ್ನ ತನ್ನ ಮಗನ್ ಕಳ್ಕೊಂಡು, ಗಂಡನ್ ಕಳ್ಕೊಂಡು ತಾಯಿ ಅವನ ಹೆಂಡತಿ ಅಲ್ದಾಡ್ತದಾಳೆ ಅಂತ ಪರಿಸ್ಥಿತಿ ತಂದಿರೋ. ದಯಮಾಡಿ ಇವತ್ತು ಕಾರ್ಮಿಕ ಸಚಿವ ಇಷ್ಟ ಹೇಳೋದು ನಾವು ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಬೇಗ ನಮ್ಮ ಇವನ್ ಪರಿಹಾರ ಎದುರಿಸಲಿಲ್ಲ ಅಂದ್ರೆ ಬಹಳ ಉಗ್ರ ಹೋರಾಟ ಪ್ರತಿ ಮಾಡ್ತೀನಿ ಅಂತ ಹೇಳಿ.
ಅವಶ್ಯಕ ಟೆಂಡರ್ಗಳನ್ನ ನಿಲ್ಲಿಸಿ ಕಾರ್ಮಿಕರಿಗೆ ಅವಶ್ಯಕತೆ ಇರ್ತಕ್ಕಂಥ ಮೂಲಭೂತ ಯೋಜನೆಗಳಿಗೆ ಒತ್ತು ಕೊಡಿ. ಇಲ್ಲದಿದ್ದಲ್ಲಿ ಆದಷ್ಟು ಅತಿ ಶೀಘ್ರದಲ್ಲಿ ತಮ್ಮ ಮನೆಯ ಮುಂದೆ ಅಥವಾ ಕಾರ್ಮಿಕ ಮಂಡಳಿಗೆ ಬೀಗ ಜಡಿಯುವಂತ ಕೆಲಸವನ್ನ, ಮುತ್ತಿಗೆ ಹಾಕುವಂತ ಕೆಲಸವನ್ನ ಕರ್ನಾಟಕ ರಾಜ್ಯದಾದ್ಯಂತ ಇರತಕ್ಕಂಥ ಕಾರ್ಮಿಕ ಸಂಘಟನೆಗಳು ನಿಮಗೆ ಮಾದರಿಯ ಪ್ರದರ್ಶನವನ್ನ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ.
ಬನ್ನಿ ಒಂದು ಸ್ವಲ್ಪ ಸೈಡ್ ಬನ್ನಿ. ಮೇಲೆ.
ಅಂತಹ ಒಂದು ಕಾರ್ಮಿಕರ ಶ್ರಮದ ಶ್ರಮಜೀವಿಗಳಿಗೋಸ್ಕರ ಸರ್ಕಾರ ಅನೇಕ.
ಮೊದಲು ಟೆಂಡರ್ ಕೊಟ್ಟಂತ ವ್ಯಕ್ತಿಗಳಿಗೆ ಬೇಗ ಟೆಂಡರ್ ಕೊಟ್ಟಂತ ಬಿಲ್ ಮಾಡ್ಕೊಡ್ಬೇಕು.
वदनं मधुरं नयनं मधुरं हसितं मधुरं हृदयं।